ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರಿಗೂ ಅತಿಥಿ ಮಹೋದಯರಿಗೂ ತುಂಬ ಹೃದಯದ ನಮನಗಳನ್ನು ಸಲ್ಲಿಸ್ತಾ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೂ ತುಂಬ ಹೃದಯದ ನಮನಗಳು. ನನ್ನ ಕವಿತೆಯ ಶೀರ್ಷಿಕೆ ಸಮಾಗಮ. ದೇವಾನುದೇವತೆಗಳ ಅಮೃತ ಬಿಂದು ಧರೆಗಿಳಿದಿದೆಯಲ್ಲಿ, ದೇವಾನುದೇವತೆಗಳ ಅಮೃತ ಬಿಂದು ಧರೆಗಿಳಿದಿದೆಯಲ್ಲಿ, ಗಂಗಾ ಯಮುನಾ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ, ಗಂಗಾ ಯಮುನಾ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಕೋಟ್ಯಾಂತರ ಜನರು ಮಿಂದು ಪಾವನವಾಗುತ್ತಿಹರಲ್ಲಿ, ಕೋಟ್ಯಾಂತರ ಜನರು ಮಿಂದು ಪಾವನವಾಗುತ್ತಿಹರಲ್ಲಿ, ಅದುವೇ ಪ್ರಯಾಗರಾಜ್ ಕುಂಭಮೇಳದಲ್ಲಿ, ಅದುವೇ ಪ್ರಯಾಗರಾಜ್ ಕುಂಭಮೇಳದಲ್ಲಿ. ಸರ್ವಜ್ಞ ವೇಮರ ವೇಮನರ ಸಮಕಾಲೀನ ಸಮಾನತೆ ಅಂದು, ಸರ್ವಜ್ಞ ವೇಮನರ ಸಮಕಾಲೀನ ಸಮಾನತೆ ಅಂದು, ತೆಲುಗು ತಲ್ಲಿ ಕನ್ನಡಾಂಬೆಯ ಸಮಾವೇಶಗಳ ಸಮಾಗಮವಿಂದು, ತೆಲುಗು ತಲ್ಲಿಯ ಕನ್ನಡಾಂಬೆಯ ಸಮಾವೇಶಗಳ ಸಮಾಗಮ ಇಂದು, ತೆಲುಗು ತಲ್ಲಿಯ ಮಡಿಲಲ್ಲಿ ಕನ್ನಡಾಂಬೆಯ ಬಾವುಟ ಹಾರುತ್ತಿರಲಿ, ತೆಲುಗು ತಲ್ಲಿಯ ಮಡಿಲಲ್ಲಿ ಕನ್ನಡಾಂಬೆಯ ಬಾವುಟ ಹಾರುತ್ತಿರಲಿ, ಅದಕ್ಕಾಗಿ ಸೇರಿರುವುದು ನಾವೆಲ್ಲ ಶಾಲೆಗೊಂದು ಕನ್ನಡ ಕಾರ್ಯಕ್ರಮವೆಂದು, ಅದಕ್ಕಾಗಿ ಸೇರಿರುವುದು ನಾವೆಲ್ಲ ಶಾಲೆಗೊಂದು ಕನ್ನಡ ಕಾರ್ಯಕ್ರಮವೆಂದು. ಶಾಲೆಗೊಂದು ಕನ್ನಡ ಕಾರ್ಯಕ್ರಮ ಹೆಸರು ಕೇಳಿದರೆ ಆಗುವುದು ಕನ್ನಡದ ಪರಾಕ್ರಮ. ಶಾಲೆಗೊಂದು ಕನ್ನಡ ಕಾರ್ಯಕ್ರಮ ಹೆಸರು ಕೇಳಿದರೆ ಆಗುವುದು ಕನ್ನಡದ ಪರಾಕ್ರಮ. ಮಕ್ಕಳೆಲ್ಲರೂ ಆಗುವರು ಧಾರ್ಮಿಕ ನೈತಿಕ ಶಿಕ್ಷಣ ಕ್ರಮ, ಮಕ್ಕಳೆಲ್ಲರೂ ಆಗುವರು ಧಾರ್ಮಿಕ ಶಿಕ್ಷಣ ನೈತಿಕ ಕ್ರಮ, ವಿದ್ಯಾರ್ಥಿಗಳಲ್ಲಿ ಬೆಳೆಯುವುದು ಸ್ಪರ್ಧೆಗಳಲ್ಲಿ ಗೆಲ್ಲುವ ಸಕ್ರಮ, ವಿದ್ಯಾರ್ಥಿಗಳಲ್ಲಿ ಬೆಳೆಯುವುದು ಸ್ಪರ್ಧೆಗಳಲ್ಲಿ ಗೆಲ್ಲುವ ಸಕ್ರಮ. ಇದಕ್ಕೆಲ್ಲ ಕಾರಣ ಶ್ರೀ ಗಿಡ್ಡಯ್ಯ ಸಾರವರ ಸೇವಾ ಸಮಿತಿಯ ಪರಿಶ್ರಮ, ಇದಕ್ಕೆಲ್ಲ ಕಾರಣ ಶ್ರೀ ಗಿಡ್ಡಯ್ಯ ಸಾರವರ ಸೇವಾ ಸಮಿತಿಯ ಪರಿಶ್ರಮ. ಎಂದಿಗೂ ಅಳಿಯದೆ ಉಳಿಯಲಿ ಈ ಕಾರ್ಯಕ್ರಮ, ಶಾಲೆಗೊಂದು ಕನ್ನಡ ಕಾರ್ಯಕ್ರಮ. ಎಂದಿಗೂ ಅಳಿಯದೆ ಉಳಿಯಲಿ ಈ ಕಾರ್ಯಕ್ರಮ, ಶಾಲೆಗೊಂದು ಕನ್ನಡ ಕಾರ್ಯಕ್ರಮ. ಧನ್ಯವಾದಗಳು
ಧನ್ಯವಾದಗಳು ಮೇಡಮ್.
ಸರ್. ಈ ಪೇಪರು ಸ್ವಲ್ಪ ನೀಟಾಗಿ ಬರ್ಕೊಡ್ತೀನಿ.
ಅದೇ ರೀತಿ.